ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ಇಂಡಿಯಾ ಸೋತು ಹೋಯ್ತಂತೆ ಅನ್ನೋ ವಿಷಯ. ಖಂಡಿತವಾಗಿ ನಾನು ಕ್ರಿಕೆಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಇದು ಇತ್ತೀಚಿನ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕಾನ್ಫ್ಲಿಕ್ಟನ್ನು ನೋಡಿ ಮತ್ತು ಕೇಳಿ ನಮ್ಮ ಭಾರತೀಯರೇ ಅಲ್ಲಿ ಹೇಳ್ತಾ ಇರೋ ಮಾತು, ಅಯ್ಯೋ ಇಂಡಿಯಾ ಸೋತು ಹೋಗ್ತಾ ಇದೆಯಾ ಅಂತ ಒಂದು ರೀತಿಯ ಕನ್ಸರ್ನ್, ಒಂದು ರೀತಿಯ ಕುತೂಹಲ, ಒಂದು ರೀತಿಯ ವರಿ ಈ ಮಾತಿನಲ್ಲಿ ಕೇಳಿಬರತ್ತೆ. ಈಗಂತೂ ಎಚ್ ಅಟ್ಲೀಸ್ಟ್ ನಿನ್ನೆ ಇವತ್ತಿನಿಂದ ಎಲ್ಲಿ ನೋಡಿದ್ರೂ ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧ ಮತ್ತು ಯುದ್ಧ ವಿರಾಮಗಳ ಬಗ್ಗೆಯೇ ಮಾತು. Just to give you some background, ಈ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಏನು ಒಂದು ಹಿಂದೂ ಪ್ರವಾಸಿಗರ ವಿರುದ್ಧ ಭಯೋತ್ಪಾದಕ ಕೃತ್ಯ ನಡೆದಿತ್ತಲ್ವಾ, ಅದು ಯಾರು ಮಾಡಿದ್ದು ಅಂತ ಅವರನ್ನೇ ಕ್ಲೇಮ್ ಮಾಡಿದ್ದಾರೆ. ಒಂದು ರೆಸಿಸ್ಟೆಂಟ್ ಫ್ರಂಟ್ ಅಂತ ಏನಿದೆ ಅದು Pakistan based U N designated terrorist group Lashkar e ತೊಯ್ಬಾದವರು ಮಾಡಿರೋದು. ಹಾಗಾಗಿ ಪಾಕಿಸ್ತಾನ ತಾನು ಮಾಡಿದ್ದೀನಿ ಅಥವಾ ಇಲ್ಲ ಅಂತ ಏನೇ ಹೇಳಿದ್ರು ಕೂಡ, since they are harbouring this group, giving them facilities and other things directly or indirectly, ಅವರು ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ. ಆಮೇಲೆ ಐತಿಹಾಸಿಕವಾಗಿ ಬೇಕಾದಷ್ಟು ಪ್ರೂಫ್ಗಳನ್ನು ಈ ಥರ ಕೊಡ್ಬೋದು. ಇದೇನು ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸಮ್ಮೋ ಅಥವಾ ಈ ಫ್ಯಾಕ್ಷನ್ಸ್ಗಳು ಮಾಡಿರೋ ಅಟ್ಯಾಕೋ ಅಥವಾ ಇದಕ್ಕೆ ಎಲ್ಲಿಂದ ಯಾವ ರೀತಿ ಕುಮ್ಮಕ್ಕು ಸಿಗ್ತಾ ಇದೆ ಅಂತ ನೋಡೋದು ಬಹಳ ಮುಖ್ಯ ಆಗತ್ತೆ. ಆದರೆ ಬಹಳಷ್ಟು ಜನರಿಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಭಾರತ ಏಪ್ರಿಲ್ ಇಪ್ಪತ್ತೆರಡರಂದು ಹಿಂದೂ ಪ್ರವಾಸಿಗರ ವಿರುದ್ಧ ಅಟ್ಯಾಕ್ ಆದರೂ ಕೂಡ ಮೇ ಏಳು ಎಂಟರ ತನಕ ಯಾವುದೇ ರೀತಿ ಅಗ್ರೆಸಿವ್ ಆಕ್ಷನನ್ನು ತಗೊಂಡಿರಲಿಲ್ಲ. ಇಮಿಡಿಯೇಟಾಗಿ ಏನು ಮಾಡಿದ್ರು, ಆ ಇಂಡಸ್ ವಾಟರ್ ಟ್ರೀಟಿನ ಬಂದ್ ಮಾಡಿದ್ರು, ಬಾರ್ಡರ್ಗಳನ್ನು ಶಟ್ ಡೌನ್ ಮಾಡಿದ್ರು, ಆಮೇಲೆ ಈ ವೀಸಾದಲ್ಲಿದ್ದಂಥವರನ್ನು ಎಲ್ಲ ಹೊರಗಡೆ ಕಳಿಸಿದ್ರು, ನಂತರ ರಾಯಭಾರಿಗಳನ್ನು ಹೊರಗೆ ಹೋಗಿ ಅಂತ ಹೇಳಿದ್ರು. ಇದೆಲ್ಲನೂ ಒಂದು ರೀತಿ ನೀಜರ್ಕ್ ರಿಯಾಕ್ಷನ್ ಅಂತ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಏನು ಮಾಡಿದ್ರು, ಅದರ ನಂತರ ಸುಮಾರು ಹದಿನೈದು ದಿವಸಗಳ ನಂತರ ಯಾವುದೇ ಒಂದು ಅಟ್ಯಾಕ್ ಅಂತ ಆಗಿರಲಿಲ್ಲ. ಆದರೆ ಮೇ ಎಂಟರಂದು ಏನು ಗುರುವಾರ ಹಲವಾರು ಕ್ಷಿಪಣಿಗಳನ್ನು ಲಾಂಚ್ ಮಾಡಿ ಹದಿನೈದು, ಹದಿನಾರು, ಹದಿನೇಳು ಕಡೆ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ್ದೀವಿ ಅಂತ ಹೇಳ್ತಾರೆ.
ಆಗ ಒಂದು ವರ್ಲ್ಡ್ ವೈಡ್ ಅವೇರ್ನೆಸ್ ಬಂತು. ಇದು ಬಹಳ ಮುಖ್ಯ ಆಗತ್ತೆ. ಯಾಕೆ ಅಂತಂದರೆ ಎಲ್ಲಿವರೆಗೂ ಭಾರತ ಒಂದು ಅಗ್ರೆಸಿವ್ ಸ್ಟ್ಯಾನ್ಸಲ್ಲಿ ಒಂದು ಕ್ಷಿಪಣಿಗಳನ್ನು ಲಾಂಚ್ ಮಾಡಿರಲಿಲ್ವೋ ಅಲ್ಲಿವರೆಗೂ ಪ್ರವಾಸಿಗರು ಸತ್ತೋದ ವಿಷಯ ಒಂದು ಕಡೆ ನ್ಯೂಸ್ ಹೆಡ್ಲೈನ್ ಕೂಡ ಆಗಿರಲಿಲ್ಲ. ಸೊ ಆದ್ದರಿಂದ ಯಾವ್ಯಾವ ಒಂದು ಇವೆಂಟ್ಗೆ ಯಾವ್ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು ಅದೇ ರೀತಿ ರೆಸ್ಪಾಂಡ್ ಮಾಡಬೇಕಾಗತ್ತೆ. ಈ ರೀ ನಿಟ್ಟಿನಲ್ಲಿ ಇಸ್ರೇಲ್ನವರು ಬಹಳ ಪಳಗಿದ್ದಾರೆ. ಅವರು ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಕೊಟ್ಟು, ಚಿಕ್ಕ ದೇಶ, ತಮ್ಮಲ್ಲಿ ನೂರು ಜನ ಇರಲಿ, ಹತ್ತು ಜನ ಇರಲಿ, ಸಾವಿರ ಜನಕ್ಕೆ ಏನೇ ತೊಂದರೆ ಆದರೂ ಕೂಡ ಇಮಿಡಿಯೇಟಾಗಿ ಅದಕ್ಕೆ ತಕ್ಕನಾದ ರೆಸ್ಪಾನ್ಸ್ ಕೊಟ್ಟು they will grab the world attention. ಅದನ್ನು ಇಂಡಿಯಾ ಇಸ್ರೇಲನ್ನು ನೋಡಿ ಕಲಿಬೇಕು. ಈ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಏನು ಈ ಕಾನ್ಫ್ಲಿಕ್ಟ್ ಇದೆ, ಅದರಲ್ಲಿ ಒಂದು ಮತ್ತೊಂದು ಸಮಸ್ಯೆ ಏನಿದೆ ಅಂತಂದರೆ, ಪ್ರಪಂಚದ ಯಾವುದೇ ಮೀಡಿಯಾಗಳನ್ನು ನೋಡಿ ಎಲ್ಲದರಲ್ಲೂ ಕೂಡ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗ ನೀವು ಅಫಿಷಿಯಲ್ ಚಾನಲ್ಗಳಾದ ಸಿ ಎನ್ ಎನ್, ಇಂಡಿಯಾ ನ್ಯೂಸ್ಗಳು ಮತ್ತು ಪಾಕಿಸ್ತಾನ್ ನ್ಯೂಸ್ ಮೀಡಿಯಾಗಳು, Al Jazeera, B B C ಇಂಥವುಗಳನ್ನು ಏನೇ ನೋಡಿದ್ರೂ ಕೂಡ ಕೆಲವೊಂದು ಕಡೆ ಇಂಡಿಯಾದವ್ರ ಮೇಲೆ ಹೀಗೆ ದಾಳಿಯಾಗಿದೆ, ಹಾಗೆ ದಾಳಿಯಾಗಿದೆ, ಇಂಡಿಯಾದ ಜೆಟ್ಗಳನ್ನು ಎಂಥವ್ರು ಉರುಳಿಸಿದ್ದಾರೆ ಅಂತ ಅವರು ಕೂಡ ಹೇಳಿಕೆ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಭಾರತ ಪಾಕಿಸ್ತಾನಕ್ಕೆ ಕಂಪೇರ್ ಮಾಡಿದಾಗ ಬಹಳ ಪ್ರಬಲವಾದ ದೇಶ. ಅಂಥದ್ರಲ್ಲಿ ಪ್ರಪಂಚದ ಎಲ್ಲ ಮೀಡಿಯಾಗಳು ಭಾರತಕ್ಕೆ ಈ ರೀತಿ ಆಘಾತ ಆಗಿದೆ, ಆ ರೀತಿ ತೊಂದರೆ ಆಗಿದೆ ಅಂತ ನೇರವಾಗಿ ಬಿತ್ತರ ಮಾಡ್ತಾ ಇರೋದನ್ನು ನೋಡಿದ್ರೆ ಎಲ್ಲೋ ನಮ್ಮವ್ರು ಎಡೆಬಿಟ್ರೇನೋ ಅಂತ ಒಂದು ಭಯ ಆಗತ್ತೆ ಮತ್ತು ಸಂಶಯ ಕೂಡ ಬರುತ್ತೆ. ಮೂರನೇದು ನನಗೆ ಬಹಳ ಬೇಜಾರಾಗೋ ಸಂಗತಿ ಏನು ಅಂದರೆ, ನಾವು ಶಾಂತಿಪ್ರಿಯ ದೇಶ. ಮೇ ಹತ್ತನೇ ತಾರೀಕಿನಂದು ಅಮೇರಿಕ ಒಂದು ನೆಗೋಷಿಯೇಟ್ ಮಾಡಿ ಏನು ಬ್ರೋಕರ್ಡ್ ಸೀಸ್ ಫೈರ್ ಅಂತ ಬಂತು, ಅಲ್ಲಿವರೆಗೂ ಕೂಡ we had an aggressive stance we could have taken. But ಯಾಕೆ ಮಾಡಲಿಲ್ಲ? ಅದರ ಹಿಂದೆ ಏನು ಒಂದು ದೂರದೃಷ್ಟಿ ಇದೆ, ದೂರದ ಆಲೋಚನೆ ಇದೆ ಅನ್ನೋದು ಎಲ್ಲರೂ ತಿಳ್ಕೊಳ್ಬೇಕು. ಅದ್ರ ಬಗ್ಗೆ ಯಾವುದೇ ಒಂದು ಪಬ್ಲಿಕೇಶನ್ ಇಲ್ಲ. ಆಮೇಲೆ ಈಗ ಯುದ್ಧದ ಒಂದು ತಂತ್ರವನ್ನು ಸಾರಾಸಗಟಾಗಿ ಎಲ್ಲರಿಗೂ ಎಲ್ಲರೂ ಹೇಳಬೇಕು ಅಂತ ಏನೂ ಇಲ್ಲ. ಸೊ ನಾನು ಒಂದೇ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಅಕಸ್ಮಾತ್ ಇದನ್ನೆಲ್ಲ ಮೀಡಿಯಾಗೆ ರಿಲೀಸ್ ಮಾಡೋದಾದರೆ ಸಾರಾಸಗಟಾಗಿ ರಿಲೀಸ್ ಮಾಡಿ. ನಾವು ಎಲ್ಲೆಲ್ಲಿ ಏನೇನು ಅನಾಹುತಗಳನ್ನು ಮಾಡಿದ್ವಿ, ಎಷ್ಟು ತೊಂದರೆಗಳನ್ನು ಅವ್ರಿಗೆ ಕೊಟ್ಟಿದ್ದೀವಿ, ಭಯೋತ್ಪಾದನೆಯನ್ನು ಹೇಗೆ ಸದ್ದಿಲ್ಲದೆ ಅಡಗಿಸ್ತಾ ಇದ್ದೀವಿ ಅನ್ನೋದನ್ನು ಪ್ರೊಪಗ್ಯಾಂಡ ಮಾಡಿಕೊಂಡು ಎದೆ ತಟ್ಕೊಂಡು ಹೇಳಿ. ಅದು ಬಿಟ್ಟು ನೀವು ಮಾಡಿರೋ ಏನೇ ಕಾರ್ಯತಂತ್ರ ಇದ್ದರೂ ಕೂಡ ಅದನ್ನು ನಾವು ಮತ್ತೊಂದು ಫಾರಿನ್ ಮೀಡಿಯಾದಲ್ಲಿ ಇಂಡಿಯಾಕ್ಕೆ ಸೋಲಾಯಿತೇನೋ ಅನ್ನೋ ರೀತಿಯಲ್ಲಿ ಓದಿದಾಗ ಭಾಳ ಹಿಂಸೆ ಆಗುತ್ತೆ. ಯಾಕಂದರೆ ಪ್ರಪಂಚದ ಐದನೇ ಜಿ ಡಿ ಪಿ ಲೆವೆಲ್ನಲ್ಲಿ ನಾವಿರುವಂಥ ಮುಂಚೂಣಿ ದೇಶ, ಎಷ್ಟೊಂದು ರೀತಿಯಲ್ಲಿ ನಾವು ಮುಂದುವರೆದಿದ್ದೀವಿ. ಇಂಡಿಯಾಕ್ಕೆ ಪಾಕಿಸ್ತಾನಕ್ಕೆ ಕಂಪೇರ್ ಮಾಡೋಕೆ ಆಗಲ್ಲ. ಅವರ ಒಂದು ಎಕನಾಮಿಕ್ ಸ್ಟೇಟ್ ಏನು, ನಮ್ಮ ಒಂದು ಆರ್ಥಿಕ ಎತ್ತರವೇನು ಅಂಥದ್ರಲ್ಲಿ ಆ ಒಂದು ಮೀಡಿಯಾಗಳು ಪ್ರಪಂಚದಾದ್ಯಂತ ಇಂಡಿಯಾದ ವಿರುದ್ಧ ಹೇಳ್ತಾ ಇರೋದನ್ನು ಮೊಟ್ಟ ಮೊದಲು ಕಂಡೆಮ್ ಮಾಡಬೇಕು. ಅದು ನಿಜವೋ ಸುಳ್ಳುವೋ ಅಂತ ತಿಳ್ಕೊಂಡು ಅದನ್ನು ಸಾಬೀತು ಮಾಡಬೇಕು. ಈಗ ಎಲ್ಲರೂ ಏನು ಹೇಳ್ತಾರೆ, ಈ ಒಂದು ಪರಿಸ್ಥಿತಿಯನ್ನು ಉಪ್ಸ್ ಉಪಯೋಗಿಸ್ಕೊಂಡು ಭಾರತದವರು ಈ ಪಾಕಿಸ್ತಾನ್ ಅಕ್ಯುಪೈಡ್ ಕಾಶ್ಮೀರ ಅಂತ ಏನಿದೆ ಅದನ್ನು ನೆಲಸಮ ಮಾಡಿಬಿಡಬೇಕು, ಅದನ್ನು ನಾವು ಮತ್ತೆ ಮರುಕಳಿಸ್ಬಿ ನಾವು ತಗೊಳ್ಬೇಕು, ವಾಪಸ್ಸು ಹಿಂತೆಗಿಬೇಕು ಅನ್ನೋದು ಎಲ್ಲರ ಒಂದು ಆಶಯ ಮತ್ತು ಒತ್ತಾಸೆ. ಈ ಪಾಕಿಸ್ತಾನ್ ಅಕ್ಯುಪೈಡ್ ಕಾಶ್ಮೀರ ಅಂತ ಏನಿದೆ ಅದರಲ್ಲಿ ಎರಡು ಭಾಗ ಇದೆ. ಒಂದು ಆಜಾದ್ ಕಾಶ್ಮೀರ ಅಂತ, ಮತ್ತೊಂದು ಗಿಲ್ಗಿಟ್ ಬೇಸ್ಡ್ ಬಾಲ್ಟಿಸ್ತಾನ್ ಕಾಶ್ಮೀರ ಅಂತ. ಈ ಎರಡು ಸಾವಿರದ ಹದಿನೇಳರ ಸೆನ್ಸಸ್ ಪ್ರಕಾರ ಈ ಎರಡು ಕ್ಷೇತ್ರಗಳಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಜನ ಇದ್ದಾರೆ. ಸುಮಾರು ಐದರಿಂದ ಆರು ಮಿಲಿಯನ್ ಜನ ಇದ್ದಾರೆ. ಸೊ ಸುಮಾರು ಜನ ಏನು ಕಂಪೇರ್ ಮಾಡ್ತಾರೆ, ಈ ಇಸ್ರೇಲ್ನವರು ಏನು ಈ ಗಾಜಾ ಪಟ್ಟಿಗೆ ಅಟ್ಯಾಕ್ ಮಾಡಿ ಅದನ್ನೆಲ್ಲ ನೆಲಸಮ ಮಾಡಿದ್ರಲ್ಲ, ಹಂಗೆ ಮಾಡಿ ಅಂತ ಹೇಳ್ತಾರೆ. But it's not easy. ಅವೆರಡನ್ನ compare ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಗಾಜಾ ಪಟ್ಟಿ ಅನ್ನೋದೇನಿದೆ ಭಾಳ ಚಿಕ್ಕ ಭೂಪ್ರದೇಶ, ಮತ್ತು ಅಲ್ಲಿ ಸಮತಟ್ಟಾದಂಥದ್ದು. ಅಲ್ಲಿ ಒಂದು ಕಡೆ ಅಟ್ಯಾಕ್ ಮಾಡಿ ಮತ್ತೊಂದು ಕಡೆ ಜನರನ್ನು ಕಳಿಸುವಂಥ ಒಂದು ವ್ಯವಸ್ಥೆ ಇತ್ತು. ಇಲ್ಲಿ ಈ ಯುದ್ಧ ಏನು ನಡಿಬೇಕಾದ ಸ್ಥಳ ಅಂತ ಜನ ಹೇಳ್ತಾರೆ, Pakistan occupied Kashmir, it's not ಸಮತಟ್ಟನಾದ ಭೂಮಿ. ಕಾಡಿದೆ, ಮೇಡಿದೆ, ಬುಡಕಟ್ಟು ಜನಾಂಗಗಳಿದ್ದಾರೆ, ಸುಮಾರು ಒಂದು ಅರವತ್ತು ಲಕ್ಷ ಜನ ಇದ್ದಾರೆ. ಅವರೆಲ್ಲರ ಒಂದು ಯೋಗಕ್ಷೇಮವನ್ನು ಚಿಂತಿಸಬೇಕು. ಸುಮ್ಮನೆ ಪಾಕಿಸ್ತಾನ ಅಕ್ಯುಪೈಡ್ ಕಾಶ್ಮೀರನ ಹಿಂದೆ ತಗೊಳ್ಳೋದು ಅಂದರೆ ಅಷ್ಟು ಸುಲಭ ಅಲ್ಲ. ಎರಡನೇದಾಗಿ, ಈ ರಾಜತಾಂತ್ರಿಕ ವ್ಯವಸ್ಥೆಯಲ್ಲೂ ಕೂಡ ಪಾಕಿಸ್ತಾನದ ಮೇಲೆ ಯಾರಾದರೂ ಏನಾದರೂ ಒತ್ತಡ ಹೇರ್ತಾ ಇದ್ದಾರಾ ಅಂತ ನೋಡಿದ್ರೆ ಅಷ್ಟೊಂದು ಕಂಡು ಬರಲ್ಲ. ಈಗ ಪ್ರೈಮ್ ಮಿನಿಸ್ಟರ್ ಆಫ್ ಪಾಕಿಸ್ತಾನ್ ಅವನು ಶಹಬಾಜ್ ಶರೀಫ್ ಏನಿದ್ದಾರೆ, ಅವರ ಆರ್ಮಿ ಚೀಫ್ ಏನಿದ್ದಾರೆ ಅಸೀಂ ಮುನೀರ್ ಅಂತ, ಜನರಲ್ ಅಸೀಂ ಮುನೀರ್, ಇವರುಗಳ ಮೇಲೆ ಯಾರಾದರೂ ಒಂದು ಒತ್ತಾಸೆ ಒತ್ತಡ ಹೇರ್ತಾ ಇದ್ದಾರಾ? ಅದು ಕಾಣಲ್ಲ. ಆದರೆ ಆನ್ the other hand ಇಂಡಿಯಾದ ಮೇಲೆ ಎಲ್ಲರೂ ಕೂಡ ಹೇಳ್ತಾರೆ, "Oh, please keep the peace" ಅಂತ. ಅಂದರೆ ನಾವು we are an easy target for all these peace advisers. On the other hand ಪಾಕಿಸ್ತಾನಕ್ಕೆ ಯಾರೂ ಏನು ಹೇಳೋ ಸ್ಥಿತಿನಲ್ಲೇ ಇಲ್ಲ ಅನ್ನೋ ರೀತಿನ ಬರುತ್ತೆ. ಇಪ್ಪತ್ತಾರು ಜನ ಮುಸ್ಲಿಂ ಟೆರರಿಸ್ಟ್ ಅಟ್ಯಾಕ್ನಲ್ಲಿ ಸತ್ತಿರೋದು ಬಹಳ ಮುಖ್ಯ ಅಲ್ಲ. ಇದು ಮುಂದೆ ಮರುಕಳಿಸದ ಹಾಗೆ ಈಗ ಇರೋ ಒಂದು ಅವಕಾಶನ ಉಪಯೋಗಿಸ್ಕೊಂಡು ಅವರಿಗೆ ಸರಿಯಾದ ಬುದ್ಧಿ ಕಲಿಸೋದು ಬಹಳ ಮುಖ್ಯ. ಈ ಒಂದು ಯುದ್ಧದಿಂದ ಇಂಡಿಯಾಕ್ಕೆ ಏನು ತೊಂದರೆ ಆಗುತ್ತೋ ಅದಕ್ಕಿಂತ ಹತ್ತರಷ್ಟು ತೊಂದರೆ ಪಾಕಿಸ್ತಾನಕ್ಕಾಗತ್ತೆ. ಒಂದು ರೀತಿಯಲ್ಲಿ ಎಕನಾಮಿ ಅಲ್ಲಿದು ಹಾಳಾಗಿ ಹೋಗಿದೆ, ಇನ್ನೂ ಹದಗೆಟ್ಟು ಹೋಗುತ್ತೆ. ಆಮೇಲೆ ಅವರಿಗೆ ಕುಡಿಯೋದಕ್ಕೆ ನೀರು ಕೂಡ ಇಲ್ದ ಹಾಗಾಗತ್ತೆ. ಆಮೇಲೆ ಪ್ರಪಂಚದಲ್ಲಿ ಎಲ್ಲೇ ಒಂದು ನಯಾ ಪೈಸೆ ಬೆಲೆ ಇಲ್ಲದೆ ಇರೋ ಹಾಗೆ ಅವರಿಗೆ ಪೊಲಿಟಿಕಲ್ ಮತ್ತು ಸಿವಿಲಿಯನ್ ಸೆಟ್ ಬ್ಯಾಕ್ ಆಗತ್ತೆ. ಅವೆಲ್ಲವೂ ಪಾಕಿಸ್ತಾನಕ್ಕೆ ಎಷ್ಟು ಮುಖ್ಯನೋ ಇಲ್ವೋ ಗೊತ್ತಿಲ್ಲ. ಆದರೆ ಭಾರತದ ದೃಷ್ಟಿಯಿಂದ ಭಾರತದ ಸುರಕ್ಷತೆ, ಆಮೇಲೆ ಮೋರ್ ಇಂಪಾರ್ಟೆಂಟ್ಲಿ ಭಾರತದ ಒಂದು ಪೊಲಿಟಿಕಲ್ ಡಿಪ್ಲೊಮ್ಯಾಟಿಕ್ ಏನು ಸ್ಟ್ಯಾನ್ಸ್ ಇದೆ, ನಾವು ಎದೆ ತಟ್ಟಿ ಹೇಗೆ ನಾವು ಭಾರತೀಯರು ಅಂತ ನಿಲ್ತಿದ್ವಲ್ಲ, ಅದು ಮತ್ತೆ ವಾಪಸ್ ಬರಬೇಕು. ಈ ನಿಟ್ಟಿನಲ್ಲಿ ಒಂದು ಕದನ ವಿರಾಮ, ಸೀಸ್ ಫೈರ್ ಇರಲಿ ಇಲ್ಲದೇ ಇರಲಿ, ಭಾರತ ಪಾಕಿಸ್ತಾನಕ್ಕೆ ಒಂದು ಬಲವಾದ ಪಾಠ ಕಲಿಸೋ ಒಂದು ಅಗತ್ಯ ಇದ್ದೇ ಇದೆ ಅನ್ನೋದು ಇವತ್ತಿನ ಒಂದು ಪಾಡ್ಕ್ಯಾಸ್ಟ್ನ ಒಂದು ಸಮರಿ ಅಂತ ಹೇಳ್ಬೋದು. ಎಲ್ಲೇ ಬೇಕಾದರೂ ನೀವು ನೋಡಿ, ಇಂಡಿಯಾ ಏನಾದರೂ ಸೋತು ಹೋಯ್ತಾ ಅನ್ನೋ ಒಂದು ಮನೋಭಾವನೆ ಬರ್ತಾ ಇದೆ. ಯಾವುದೇ ಒಂದು ಮೀಡಿಯಾ ನೋಡಿದ್ರೆ ನಿಮಗೆ ಇಂಡಿಯನ್ ಜೆಟ್ಗಳನ್ನು ಹೊಡೆದು ಉರುಳಿಸಿದ್ದಾರೆ, ಇಂಡಿಯಾದ ಸೈನಿಕರನ್ನು ಕೊಂದಿದ್ದಾರೆ ಅಂತೆಲ್ಲ ಸುದ್ದಿ ಬರುತ್ತೆ. Hopefully they're all lies. Hopefully they're all going to be great in the favour of Indian army and other things. But this is the time that we have to teach them a lesson that cannot be forgotten forever.